ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಬನ್ನಿ, ಈ ದಿನ ರಾಜ ಮಾರ್ಕೆಟ್ ಹತ್ರ ಇರೋ ಬಸವರಾಜ ಮಾರ್ಕೆಟ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಸ್ಟ್ರೈಟ್ ಹಿಂಗೋದ್ರೆ ಇದು ಈ ಸಂದಿನಲ್ಲಿ ಹೋಗ್ಬೇಕು. ನೋಡಿ, ಇದು ರಾಜ ಮಾರ್ಕೆಟ್ ಎಂಟ್ರೆನ್ಸು. ಹಿಂಗೆ ಬಂದಾಗ ಫಸ್ಟ್ ಕ್ರಾಸಲ್ಲಿ ಹೋಗ್ಬೇಕು. ಇಲ್ಲಿ ಹೋದಾಗ ಶ್ರೀನಿವಾಸ ಮಾರ್ಕೆಟ್ ಸಿಗುತ್ತೆ. ನೋಡೋಣ ಬನ್ನಿ, ಸಿಗುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಇದು ಬಾಬಾ ಮಾರ್ಕೆಟ್. ಬಾಬಾ ಮಾರ್ಕೆಟಿಂದ ಒಂದು ಹತ್ತು ಹದಿನೈದು ಹೆಜ್ಜೆ ಮುಂದಕ್ಕೆ ಹೋದಾಗ ಸಿಗೋದೇ ಬಸವರಾಜ ಮಾರ್ಕೆಟ್. ನೋಡಿ, ಇದೇ ಬಸವರಾಜ ಮಾರ್ಕೆಟ್. ಈ ಬಸವರಾಜ ಮಾರ್ಕೆಟ್ನ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಲೆಹೆಂಗಾಗಳಿಗೆ ಬೇಕಾಗಿರುವಂತಹ ಪ್ರತಿಯೊಂದು ಐಟಮಲ್ಲೂ ಇಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಮತ್ತು ಫ್ಯಾಬ್ರಿಕ್ಕು ಅಷ್ಟೇ, ಲೆಹೆಂಗಾ ಚೂಡಿದಾರ್ ಪೀಸುಗಳಿಗೆ ಇದು ತುಂಬ ಪ್ರಸಿದ್ಧವಾದ ಮಾರ್ಕೆಟ್. ಹಾಗೆ ತುಂಬ ರೀಸನಬಲ್ ರೇಟಲ್ಲಿ ನಮಗೆ ಸಿಗುತ್ತೆ. ಎಲ್ಲೆಲ್ಲೋ ಹೋಗೋ ಅವಶ್ಯಕತೆ ಇರೋದಿಲ್ಲ. ಚಿಕ್ಕಪೇಟೆ ಅವೆನ್ಯೂ ರೋಡಿಂದ ಬಂದು ರಾಜ ಮಾರ್ಕೆಟ್ ಒಳಗಡೆಯಿಂದ ಬಂದರೆ ಬಸವರಾಜ ಮಾರ್ಕೆಟಲ್ಲಿ ನಿಮಗೆ ಎಲ್ಲ ಥರವಾದ ಲೆಹೆಂಗಾ ಮತ್ತು ಚೂಡಿದಾರ್ ಮೆಟೀರಿಯಲ್ಸ್ಗೆ ಬೇಕಾಗಿರುವಂತಹ ಪ್ರತಿಯೊಂದು ಐಟಮನ್ನು ಇಲ್ಲಿ ಸಿಗುತ್ತೆ. ಒಂದೇ ಸರಿ ಹೋಲ್ಸೇಲ್ ಇದರಲ್ಲಿ ಎಲ್ಲ ತಗೊಂಡು ನಾವು. ಇದೆಷ್ಟು ರೀ ಮೀಟರ್? ಹಲೋ ಹಲೋ, ಇದೆಷ್ಟು ಮೀಟರ್ ಇದು? ಹಾಂ, ಮೀಟರ್ ಟೂ ಹಂಡ್ರೆಡಾ? ಹ್ಞೂ. ಹಾಂ, ಫೈವ್ ಹಂಡ್ರೆಡ್. ಇಪ್ಪತ್ತೈದು ಪೀಸ್ ಇರುತ್ತಾ? ಅದು ಫೈವ್ ಹಂಡ್ರೆಡಾ? Three three fifty ten piece ಇರುತ್ತಾ? ನೋಡಿ, ನಾನು ತೊಗೊಂಡ ಫ್ಯಾಬ್ರಿಕ್ಸ್ ತೊಗೊಳೋಂಥ ಅಂಗಡಿ ಇದು ಮಹಾಲಕ್ಷ್ಮಿ ಟೆಕ್ಸ್ಟೈಲ್ದು ಅವ್ರದ್ದು ಕೆಳಗಡೆ ಇರೋವಂಥ ಒಂದು ಅಂಗಡಿ. ಇವ್ರದ್ದೇ ಮೇಲ್ಗಡೆ ಇನ್ನೊಂದು ದೊಡ್ಡದು ಒಂದು ಅಂಗಡಿ ಇದೆ. ಇದು ತುಂಬ ರೀಸನಬಲ್ ಆಗಿ ಸಿಗುತ್ತೆ. ಪ್ರತಿಯೊಂದು ಐಟಮ್ ಲೈನಿಂಗ್ ಪೀಸಿಂದ ಹಿಡ್ಕೊಂಡು ಪ್ರತಿಯೊಂದು ಸಿಗುತ್ತೆ.
One forty
One forty rupees.
ದೊಡ್ಡ ಬರೋದಲ್ಲ.
ಇದೆಲ್ಲ ಒನ್ ಫಾರ್ಟಿ. ಇದು
ಸಿಲ್ಕ್ ಬಂದು ಒನ್ ಟೂ ಫಿಫ್ಟಿ ರುಪೀಸು. ಇದು ಬಂದು ಒನ್ ಫಿಫ್ಟಿ, ಒನ್ ಏಯ್ಟಿ ಹಾಂ, ಎಲ್ಲ ಬೇಕು.
metre. ಇದು ಸೀರೆ ಪನ್ನ ಇರುತ್ತಾ? ಮಾಮೂಲಿ ಸೀರೆ ಪನ್ನನೇನಾ?
ಸೀರೆ ಪನ್ನ.
ನೋಡಿ, ಇದು ಥರ್ಡ್ ಫ್ಲೋರ್ನಲ್ಲಿ ಇರುವಂಥ ಅಂಗಡಿ.
ಹಾಂ.
ಇಲ್ಲಿ ನಿಮಗೆ ತುಂಬ ಚೆನ್ನಾಗಿರುವಂಥ ಫ್ಯಾಬ್ರಿಕ್ ಸಿಗುತ್ತೆ.
ಇದೆಷ್ಟಿದೆ ಮೀಟ್ರು?
ನೀವು ನೋಡ್ತಾ ಇರ್ಬೋದು, ಬಟ್ಟೆಗಳದ್ದು ರಾಶಿ ರಾಶಿ ಕಲೆಕ್ಷನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಡಿಸೈನ್ಸ್ ಚೆನ್ನಾಗಿದೆ, ಫ್ಯಾಬ್ರಿಕ್ ಕ್ವಾಲಿಟಿ ಚೆನ್ನಾಗಿದೆ, ಹಾಗೆ ರೇಟು ಕೂಡ ರೀಸನಬಲ್ ಆಗಿರುತ್ತೆ. ಆ ಕಡೆ ಯಾರಾದರೂ ಹೋದರೆ ಒಂದ್ಸಾರಿ ವಿಸಿಟ್ ಮಾಡಿ ನೀವು ತಗೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ.
ನನಗಂತೂ ಫ್ಯಾಬ್ರಿಕ್ ಅಂತೂ ತುಂಬ ಇಷ್ಟ ಆಯಿತು. ತುಂಬ ಕಲರ್ ಕಲರ್ಗಳು ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.
ಹಾಂ, ಬಟ್ಟೆ ಬಗ್ಗೆನೇ ನೋಡಿ. ಇವ್ರ ಹೆಸರು, ಇವರೇ ಓನರು. ಹೆಸರು ಹೇಳಿ ನಿಮ್ಮದು.
ರಮೇಶ್.
ರಮೇಶ್ ಅಂತ ಹೇಳ್ಬಿಟ್ಟು. ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ ನೀವು?
ಇಲ್ಲ, ಆಯ್ತು ಹತ್ತು ಹನ್ನೆರಡು ವರ್ಷ.
ಹತ್ತು ಹನ್ನೆರಡು ವರ್ಷ ಆಯಿತು.
ಅಂದ್ರೆ ಆಯ್ತು ಟ್ವೆಂಟಿ ಪ್ಲಸ್ಸು.
ಹಾಂ, ಇಪ್ಪತ್ತು ವರ್ಷನೇ.
ಫ್ಯಾಬ್ರಿಕಲ್ಲಿ ಬಂದು ಹತ್ತು ಹನ್ನೆರಡು ಆಯಿತು.
ಹೌದಾ? Okay okay.
Plain material saris, Anarkali dress, fabric ಬಟ್ಟೆ ಎಲ್ಲ ಅವೈಲೇಬಲ್, ಎಲ್ಲ ಮಿಕ್ಸ್ ಆ್ಯಂಡ್ ಮ್ಯಾಚ್.
ಹಾಂ, ಓಕೆ ಓಕೆ ಹಾಂ ಓಕೆ
ನಿಮ್ಮದು ಆಪ್ಷನ್ ಏನಾದರೂ ಇದು ಅದು ನೀವು ತೋರಿಸ್ಬೋದು, ಅದು ಸಿಮಿಲರ್ ಬಟ್ಟೆ ಸಿಗುತ್ತೆ.
ಓಕೆ
ಇಲ್ಲ ಇಲ್ಲೇ ಸೆಟ್ ಮಾಡ್ಬೇಕಂದ್ರೆ ಇಲ್ಲೇ ಸೆಟ್ ಮಾಡಿ ಕೊಡ್ತೀವಿ.
okay okay thank you.
Full set wise velvet ಡ್ರೆಸ್ಗಳು, ಗಾಗ್ರಗಳು, ಮದುವೆ ರಿಸೆಪ್ಷನ್ಗೆ, party wear, all.
Okay, ತುಂಬ ರೀಸನಬಲಾಗಿ ಸಿಗುತ್ತೆ. ಬನ್ನಿ, ಬಂದು ವಿಸಿಟ್ ಮಾಡಿ. Okay
Basavaraj market, second floor, Mahalakshmi textile.
okay, Mahalakshmi textile. Okay,
Landmark Kumar stores, Kumarpete.
ಹೇಳಿ landmark.
Best best landmark Kumar stores ಅಂತ ಫೇಮಸ್ ಕಾಸ್ಮೆಟಿಕ್ ಅಂಗಡಿ, ಅದು just opposite building.
ಹಾಂ, Opposite. Okay.